ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕ್ಯಾಪ್ಟನ್ ಕೂಲ್ ಎಂದು ಯಾರನ್ನು ಕರೆಯುತ್ತಾರೆ? Option A Virat Kohli, option B Mahendra Singh Dhoni, option C Sachin Tendulkar, option D Rahul Dravid. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಹೇಂದ್ರ ಸಿಂಗ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ಅವರನ್ನು ಕ್ಯಾಪ್ಟನ್ ಕೂಲ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 2. ಯಾವ ಜೀವಿಯನ್ನು ರೈತನ ಮಿತ್ರ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕಪ್ಪೆಗೆ, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಎರೆಹುಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎರೆಹುಳು. ಎರೆಹುಳುವನ್ನು ರೈತನ ಮಿತ್ರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 3. ಚಂದ್ರನನ್ನು ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ 5 ದಿನಗಳು, ಆಪ್ಷನ್ ಬಿ 4 ದಿನಗಳು, ಆಪ್ಷನ್ ಸಿ 8 ದಿನಗಳು, ಆಪ್ಷನ್ ಡಿ 3 ದಿನಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 3 ದಿನಗಳು. ಚಂದ್ರನನ್ನು ತಲುಪಲು 3 ದಿನಗಳು ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಸಂಖ್ಯೆ 4. ಯಾವ ದೇಶದ ಸಂಸ್ಕೃತಿಯು ನಮ್ಮ ದೇಶದ ಸಂಸ್ಕೃತಿಗೆ ಹೊಂದಿಕೆಯಾಗುತ್ತದೆ? Option A America, option B Bhutan, option C China, option D Indonesia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾದ. ಚೀನಾ ದೇಶದ ಸಂಸ್ಕೃತಿಯು ನಮ್ಮ ದೇಶದ ಸಂಸ್ಕೃತಿಯೊಂದಿಗೆ ಹೊಂದಿಕೆ ಆಗುತ್ತದೆ. ಪ್ರಶ್ನೆ ಸಂಖ್ಯೆ 5. ಭಾರತದ ಅತ್ಯಂತ ಕಲುಷಿತ ನಗರ ಯಾವುದು? Option A Maharashtra, option B Delhi, option C Kanpur, option D Lucknow. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದೆಹಲಿ. ದೆಹಲಿಯನ್ನು ಭಾರತದ ಅತ್ಯಂತ ಕಲುಷಿತ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 6. 1964ರ ಮೊದಲು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಯಿತು? Option A 18 November, option B 14 September, option C 20 November, option D 18 March. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 20 ನವೆಂಬರ್. 1964ರ ಮೊದಲು ಮಕ್ಕಳ ದಿನವನ್ನು 20 ನವೆಂಬರ್ರಂದು ಆಚರಿಸಲಾಗುತ್ತಿತ್ತು. ಪ್ರಶ್ನೆ ಸಂಖ್ಯೆ 7. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹಳೆಯ ಹೆಸರೇನು? Option A Bank of India, option B Bank of Hindustan, option C Bank of State, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ option A, Bank of India. State Bank of ಇಂಡಿಯಾದ ಹಳೆಯ ಹೆಸರು ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಪ್ರಶ್ನೆ ಸಂಖ್ಯೆ 8. ಯಾವ ಪ್ರಾಣಿಯ ಹಾಲು ಎಂದಿಗೂ ಮೊಸರಾಗುವುದಿಲ್ಲ? ಆಪ್ಷನ್ ಎ ಹಸುವಿನ, ಆಪ್ಷನ್ ಬಿ ಎಮ್ಮೆಯ, ಆಪ್ಷನ್ ಸಿ ಮೇಕೆಯ, ಆಪ್ಷನ್ ಡಿ ಒಂಟೆಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಒಂಟೆಯ. ಒಂಟೆಯ ಹಾಲು ಎಂದಿಗೂ ಮೊಸರಾಗುವುದಿಲ್ಲ. ಪ್ರಶ್ನೆ ಸಂಖ್ಯೆ 10. ವಿಶ್ವದ ಅತ್ಯಂತ ಹಳೆಯ ಆಟ ಯಾವುದು? Option A cricket, option B football, option C polo, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪೋಲೋ. ವಿಶ್ವದ ಅತ್ಯಂತ ಹಳೆಯ ಆಟ ಪೋಲೋ ಆಟ ಆಗಿದೆ. ಪ್ರಶ್ನೆ ಸಂಖ್ಯೆ 11. ಯಾವ ದೇಶದ ಜನರು ಹೆಚ್ಚು ಪಿಜ್ಜಾವನ್ನು ತಿನ್ನುತ್ತಾರೆ? ಆಪ್ಷನ್ ಎ ಭಾರತದ ಜನರು, ಆಪ್ಷನ್ ಬಿ ಅಮೆರಿಕಾದ ಜನರು, ಆಪ್ಷನ್ ಸಿ ರಷ್ಯಾದ ಜನರು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕಾದ ಜನರು. ಅಮೆರಿಕಾ ದೇಶದ ಜನರು ಹೆಚ್ಚು ಪಿಜ್ಜಾವನ್ನು ತಿನ್ನುತ್ತಾರೆ. ಪ್ರಶ್ನೆ ಸಂಖ್ಯೆ 12. ಪ್ರಧಾನಿಯಾಗಲು ವಯಸ್ಸು ಎಷ್ಟಿರಬೇಕು? ಆಪ್ಷನ್ ಎ 20 ವರ್ಷ, ಆಪ್ಷನ್ ಬಿ 18 ವರ್ಷಗಳು, ಆಪ್ಷನ್ ಸಿ 25 ವರ್ಷಗಳು, ಆಪ್ಷನ್ ಡಿ 30 ವರ್ಷ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 25 ವರ್ಷಗಳು. ಪ್ರಧಾನಿಯಾಗಲು ವಯಸ್ಸು 25 ವರ್ಷಗಳು ಆಗಿರಬೇಕು. ಪ್ರಶ್ನೆ ಸಂಖ್ಯೆ 13. ಭಾರತದ ಯಾವ ರಾಜ್ಯದಲ್ಲಿ ಹಾಲನ್ನು ಹೆಚ್ಚು ಸೇವಿಸಲಾಗುತ್ತದೆ? ಆಪ್ಷನ್ ಎ ಉತ್ತರ ಪ್ರದೇಶದಲ್ಲಿ, ಆಪ್ಷನ್ ಬಿ ಬಿಹಾರದಲ್ಲಿ, ಆಪ್ಷನ್ ಸಿ ರಾಜಸ್ಥಾನದಲ್ಲಿ, ಆಪ್ಷನ್ ಡಿ ಮಧ್ಯಪ್ರದೇಶದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶದಲ್ಲಿ. ಭಾರತದ ಉತ್ತರ ಪ್ರದೇಶ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲನ್ನು ಸೇವಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 14. ಯಾವ ಜೀವಿಗಳ ಹೃದಯವು ಒಂದು ನಿಮಿಷದಲ್ಲಿ 1000 ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಕಪ್ಪೆ, ಆಪ್ಷನ್ ಬಿ ಹಲ್ಲಿ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಹಾವು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿ. ಹಲ್ಲಿಯ ಹೃದಯವು ಒಂದು ನಿಮಿಷದಲ್ಲಿ 1000 ಬಾರಿ ಬಡಿಯುತ್ತದೆ. ಪ್ರಶ್ನೆ ಸಂಖ್ಯೆ 15. ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ಶಾಲೆಗಳನ್ನು ಹೊಂದಿರುವ ರಾಜ್ಯ ಯಾವುದು? Option A Uttar Pradesh, option B Goa, option C ಮಹಾರಾಷ್ಟ್ರದಲ್ಲಿ, ಆಪ್ಷನ್ ಡಿ ಬಿಹಾರದಲ್ಲಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಹಾರದಲ್ಲಿ. ಬಿಹಾರವು ಅತಿ ಹೆಚ್ಚು ಶಾಲೆಗಳನ್ನು ಹೊಂದಿರುವ ರಾಜ್ಯ ಆಗಿದೆ. ಪ್ರಶ್ನೆ ಸಂಖ್ಯೆ 16. ಯಾವ ವರ್ಷದಲ್ಲಿ ಬ್ರಿಟಿಷರು ಮೊದಲ ಬಾರಿಗೆ ಭಾರತಕ್ಕೆ ಬಂದರು? Option A 20 March 1498, option B 20 May 1498, option C 20 August 1498, option D 28ನೇ ಮೇ 1498. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 20 ಮೇ 1498. ಮೊದಲ ಬಾರಿಗೆ ಬ್ರಿಟಿಷರು 20ನೇ ಮೇ 1498ರಂದು ಭಾರತಕ್ಕೆ ಬಂದರು. ಪ್ರಶ್ನೆ ಸಂಖ್ಯೆ 17. ಅತಿ ಹೆಚ್ಚು ಮೊಟ್ಟೆ ಇಡುವ ಹಕ್ಕಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಫೀಲು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಫೀಲು ಹಕ್ಕಿ. ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುವ ಹಕ್ಕಿ ಫೀಲು ಹಕ್ಕಿ ಆಗಿದೆ. ಪ್ರಶ್ನೆ ಸಂಖ್ಯೆ 18. ಯಾವ ದೇಶವು ಅತಿ ಹೆಚ್ಚು ಸರೋವರಗಳನ್ನು ಹೊಂದಿದೆ? ಆಪ್ಷನ್ ಎ ಜಪಾನ್ನಲ್ಲಿ, ಆಪ್ಷನ್ ಬಿ ಕೆನಡಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಚೀನಾದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೆನಡಾದಲ್ಲಿ. ಕೆನಡಾದಲ್ಲಿ ಅತಿ ಹೆಚ್ಚು ಸರೋವರಗಳು ಇವೆ. ಪ್ರಶ್ನೆ ಸಂಖ್ಯೆ 19. ಯಾವ ದೇಶದ ಜನರು ನಾಯಿಯ ಹಾಲನ್ನು ಕುಡಿಯುತ್ತಾರೆ? ಆಪ್ಷನ್ ಎ ಮೋನೋ ದೇಶ, ಆಪ್ಷನ್ ಬಿ ಪಾಕಿಸ್ತಾನ ದೇಶ, ಆಪ್ಷನ್ ಸಿ ಚೀನಾ ದೇಶ, ಆಪ್ಷನ್ ಡಿ ನಾರ್ವೆಯಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೋನೋ ದೇಶ. ಮೋನೋ ದೇಶದ ಜನರು ನಾಯಿಯ ಹಾಲನ್ನು ಕುಡಿಯುತ್ತಾರೆ. ಪ್ರಶ್ನೆ ಸಂಖ್ಯೆ 20. ಹಣ್ಣುಗಳ ರಾಜ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಪಪಾಯ, ಆಪ್ಷನ್ ಡಿ ತೆಂಗಿನಕಾಯಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಾವು. ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಎಂದು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 21. ಸೂರ್ಯ ಮೊದಲು ಎಲ್ಲಿ ಉದಯಿಸುತ್ತಾನೆ? Option A Bharat, option B China, option C New Zealand, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂಜಿಲೆಂಡ್. ಸೂರ್ಯನು ಮೊದಲು ನ್ಯೂಜಿಲೆಂಡ್ ದೇಶದಲ್ಲಿ ಉದಯಿಸುತ್ತಾನೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.